ನಮಸ್ಕಾರ ಸ್ನೇಹಿತರೆ, ಮತ್ತೆ ಬ್ರೇಕ್ಫಾಸ್ಟ್ ಮೀಟಿಂಗ್ DK Shivakumar ಅವರ ಮನೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕುಳಿತು ಚರ್ಚೆ ನಡೆಸಿ ಬ್ರೇಕ್ಫಾಸ್ಟ್ ಮಾಡ್ತಾ ಅಧಿಕಾರ ಹಂಚಿಕೆಯ ರಾಜಕಾರಣದ ಬಗ್ಗೆ ಚರ್ಚೆ ನಡೆಸೋದು. ಏನಾದರೂ ಅರ್ಥ ಇದೆಯಾ? ನೋಡುಗರನ್ನ, ರಾಜ್ಯದ ಜನರನ್ನ Congress ಪಕ್ಷದವರು ಏನಂತ ತಿಳ್ಕೊಂಡಿದ್ದಾರೆ? ಇದೇನು ಮಕ್ಕಳ ಆಟ ಕೆಟ್ಟ ಹೋಯ್ತಾ? ಬ್ರೇಕ್ಫಾಸ್ಟ್ ಮೇಲೆ ತಿಂಡಿ ಮಾಡಿಕೊಂಡು ಅಧಿಕಾರ ಹಸ್ತಾಂತರ ಮಾಡೋದನ್ನ ಅಷ್ಟು ಸಲೀಸು ಅಂತ ತಿಳ್ಕೊಂಡ್ಬಿಟ್ರ? ಖಂಡಿತ ಇದು ಮರಳು ಮಾಡುವ ತಂತ್ರ. ಇವತ್ತು ಆಗಿದ್ದು ಕೂಡ ಅಷ್ಟೇ, ಅದೊಂದು ಪ್ರಹಸನ. ಹಾಗಾದ್ರೆ ಈ ಪ್ರಹಸನದ ಹಿಂದಿರುವ ಲೆಕ್ಕಾಚಾರ ಏನು? ಹೈಕಮಾಂಡ್ ತಲೆನಲ್ಲಿ ಯಾವೆಲ್ಲ ಪಿಕ್ಚರ್ ಓಡ್ತಾ ಇದೆ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ನಾವು ದೃಶ್ಯಗಳನ್ನ ತೋರಿಸ್ತಿದ್ದೀವಿ. ಮತ್ತೆ ಬ್ರೇಕ್ಫಾಸ್ಟ್ politics. ಇದು AICC general secretary Venugopal ಕೃಪಾ ಪೋಷಿತ ನಾಟಕದ ಎರಡನೆಯ ಭಾಗ. ಇವತ್ತು ಸ್ಥಳ ಚೇಂಜ್ ಆಗಿದೆ. ಮೊನ್ನೆ ನಡೆದದ್ದು ಸಿಎಂ ಮನೆಯಲ್ಲಿ, ಇವತ್ತು ನಡೆದಿರುವ ನಾಟಕ DK Shivakumar ಅವರ ಮನೆ. ಇವತ್ತು ಕೂಡ ಮೆನ್ಯೂ ಚೇಂಜು. ಮೊನ್ನೆ ಸಿಎಂ ಮನೆಯಲ್ಲಿ ವೆಜ್ಜು, ಇವತ್ತು DCM ಮನೆಯಲ್ಲಿ ನಾನ್ ವೆಜ್ಜು. ನಾಟಿ ಕೋಳಿ ಮೈಸೂರು ಸ್ಟೈಲು ಜೊತೆಗೆ ಇಡ್ಲಿ. ಇದು ಚೇಂಜ್ ಆದಂತಹ ಸಂಗತಿ. ಹಾಗಾದ್ರೆ ಉಳಿದದ್ದು ಏನ್ ಚೇಂಜು? ಎಂಥವರಿಗೂ ಗೊತ್ತಾಗುತ್ತೆ. ಒಂದು ಸೀರಿಯಸ್ ವಿಚಾರ, 2.5 ವರ್ಷಗಳ ಅವಧಿಯ ಒಂದು ಪವರ್ ಅನ್ನ ಬಿಟ್ಕೊಡು ಅನ್ನುವಂತಹ ಒಂದು ಗಂಭೀರವಾದ ವಿಚಾರ. ಬ್ರೇಕ್ಫಾಸ್ಟ್ ಅಲ್ಲಿ CM DCM ಕೊಟ್ಬಿಟ್ಟು ನೀನು ರಾಜೀನಾಮೆ ಕೊಟ್ಬಿಡಿ, ನಾನು ಕೊಟ್ಬಿಡಲ್ಲ, ನೀನು CM ಆಗ್ಬಿಡು, ನಾನು ಆಗ್ಬಿಡಲ್ಲ, ಸಾಧ್ಯನಾ ಇದು? ನೋಡೋರಿಗೆ ಏನಂತ ತಿಳ್ಕೊಂಡಿದ್ದಾರೆ? ಯಾಕಾಗಿ ಈ ಹಗ್ಗ ಜಗ್ಗಾಟ? ಯಾಕಾಗಿ ಈ ನಾಟಕ? Congress ಅಲ್ಲಿ ತೆರೆಯ ಹಿಂದೆ ಏನೆಲ್ಲ ನಡೆದಿದೆ? ಇದು ಇಲ್ಲಿ ಮುಖ್ಯವಾಗಿ ಚರ್ಚೆ ಮಾಡಬೇಕಾಗಿರುವಂತಹ ವಿಚಾರ. ಇಲ್ಲಿ ಒಂದು ವಿಚಾರ ಪದೇ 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 ಚರ್ಚೆಗೆ ಬರ್ತಿದೆ. ಹಾಗಾದ್ರೆ ಆ ವಿಚಾರ ಯಾವುದು? ಸಿಎಂ ಹೇಳ್ತಾರೆ, ಒಂದು ಹೈಕಮಾಂಡ್ ಹೇಳಿದಂತೆ ನಾನು ಕೇಳ್ತೀನಿ. ಇದು ಮೊದಲಿಂದಲೂ ಅವರು ಹೇಳ್ಕೊಂಡ್ ಬಂದಿರುವ ಸ್ಟೀರಿಯೋ ಟೈಪ್ ಸ್ಟೇಟ್ಮೆಂಟ್. ಮೀಟಿಂಗ್ ಒಳಗೇನ್ ಹೇಳ್ತಾರೆ DK Shivakumar ಜೊತೆ? ಹೈಕಮಾಂಡ್ ಹೇಳಿ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಾರೆ ಒಳಗೆ.
ಹಾಗಾದ್ರೆ ರಾಜೀನಾಮೆ ಕೊಡು ಅಥವಾ ಕೊಡೋದು ಬೇಡ ಅಂತ ಹೇಳ್ಬೇಕಾಗಿರೋರು ಯಾರು? ಹೈಕಮಾಂಡ್. ಹಾಗಾದ್ರೆ ಹೈಕಮಾಂಡು ನಿನ್ ರಾಜೀನಾಮೆ ಕೊಡು ಅಥವಾ ಕೊಡೋದು ಬೇಡ, ಹೀಗೆ ಮುಂದುವರಿರಿ ಅಥವಾ ಮುಂದುವರಿಯೋದಕ್ಕೆ ಇಂಥದ್ದೊಂದು ಸೂತ್ರ ಬೇಕು ಅಂತ ಹೇಳಬೇಕಾಗಿರೋ ಹೈಕಮಾಂಡು ಯಾಕೆ ಬಾಯಿಗೆ ಪ್ಲಾಸ್ಟರ್ ಹಾಕೊಂಡಿದೆ, ಯಾಕೆ ಹೇಳ್ತಿಲ್ಲ? ಇದು ಪ್ರಶ್ನೆ. ಅಲ್ಲಿ ದೌರ್ಬಲ್ಯಗಳನ್ನ ಇಟ್ಕೊಂಡು ಡಿಸಿಷನ್ ಅನ್ನ ತೆಗೆದುಕೊಳ್ಳಲು ಸಾಧ್ಯವಾಗದೆ ಇಲ್ಲಿ karnataka ದಲ್ಲಿ ಅವ್ರ ಮನೆ ಇವ್ರ ಬ್ರೇಕ್ಫಾಸ್ಟು ಇಡ್ಲಿ ಅಂತೆ, ನಾಟಿ ಕೋಳಿ ಅಂತೆ, ಅವ್ರ ಮನೆಯಲ್ಲಿ ಉಪ್ಪಿಟ್ಟಂತೆ, ಇವ್ರ ಮನೆಯಲ್ಲಿ ಇನ್ನೊಂದೇನೋ ಅಂತ. ಜನರನ್ನ ಮಂಕ್ ಬುದ್ಧಿ ಈ ತರ ಎರಚೋದಕ್ಕಾಗುತ್ತಾ? ಜನ ಇಷ್ಟೊಂದು ಇಮ್ಮೆಚೂರ್ ಆಗಿದಾರ?
ನೋಡಪ್ಪ, ಇವ್ರ ಮನೆಯಲ್ಲಿ ನಾನ್ ವೆಜ್ಜು, ನಮ್ಮ ಮನೆಯಲ್ಲಿ ಬರೀ ವೆಜ್ಜು. ಇವನು ವೆಜಿಟೇರಿಯನ್ನು, ನಾನು ನಾನ್ ವೆಜಿಟೇರಿಯನ್ನು. ಆದರೂ ನಾನು ನಾನ್ ವೆಜಿಟೇರಿಯನ್ ಮಾಡಿಸಿರ್ಲಿಲ್ಲ. ಇವನಿಗೆ ಹೇಳಿದೆ, ನೋಡಪ್ಪ, ಇದರಿಂದ
ಹಳ್ಳಿಯಿಂದ.
ಹಳ್ಳಿಯಿಂದ ಕೋಳಿ ತಗೋಬಾ, ಇಲ್ಲಿ ಬೆಂಗಳೂರಿನಲ್ಲಿ
ಚೆನ್ನಾಗಿರಲ್ಲ ಅಂತ
ಒರಿಜಿನಲ್ ಸಿಗೋದಿಲ್ಲ ಅಂತ. ನೀನು ತಿಂತೀಯಾ?
ಇಲ್ಲ ಸರ್, ಪ್ಯೂರ್ ವೆಜಿಟೇರಿಯನ್ ನಾನು.
ಪ್ಯೂರಾ? ಏನದು ಪ್ಯೂರ್ ಅಂದ್ರೆ ಏನು?
ಮೊಟ್ಟೆನೂ ತಿನ್ನಲ್ಲ ಅಂತ.
ಮೊಟ್ಟೆನೂ ತಿನ್ನಲ್ವಾ?
ಮೊಟ್ಟೆನೂ ತಿನ್ನಲ್ಲ ಅಂತ.
ನೀನು ಪ್ರಯೋಜನ ಇಲ್ಲ ನೀನು ಹಾಗಾದ್ರೆ. ನೀನು ಪ್ರಯೋಜನ ಇಲ್ಲ ಬಿಡಮ್ಮ.
ಅದಕ್ಕೆ ಸರ್ ನಾನು ಹೆಲ್ತ್
ಸಿ ನೋಡ್ರಿ, ಈಗ ಕೇಳಪ್ಪ, ಇಲ್ಲಿ ಮೊನ್ನೆನೇ ಚರ್ಚೆ ಮಾಡಿದ್ದೀವಿ. ಹೈಕಮಾಂಡ್ನವರು ಏನು ಹೇಳ್ತಾರೆ ಅದರಂತೆ ನಡ್ಕೋಬೇಕು ಅಂತ ಹೇಳಿದ್ದೀವಿ. Rahul Gandhi ಏನು ಡಿಸಿಷನ್ ತಗೋತಾರೆ ಅದರಂತೆ ನಡ್ಕೋಬೇಕು ಅಂತ ಮೊನ್ನೆನೇ ಚರ್ಚೆ ಮಾಡಿದ್ದೀವಿ. ಇವತ್ತು ಅದನ್ನೇ ಚರ್ಚೆ ಮಾಡಿದ್ದೀವಿ.
ಸಿ, ಇವತ್ತು ಮುಖ್ಯಮಂತ್ರಿಗಳ ಫಸ್ಟು ನಾನೇ ಬನ್ನಿ ಅಂತ ಕರೆದಿದ್ದೆ.
Atithi at your home, sir.
ಇಲ್ಲ, ನೀನು ಮೊದಲು ನನ್ನ ಮನೆಗೆ ಬಾ ಅಂತ ಹೇಳಿದರು. ಸೊ ಅವ್ರ ಮನೇಲಿ ನಮ್ಮ ಬ್ರೇಕ್ಫಾಸ್ಟ್, ಅವ್ರು ಹೇಳ್ದಂಗೆ ವೆಜಿಟೇರಿಯನ್ ಬ್ರೇಕ್ಫಾಸ್ಟ್ ಆಯಿತು. ಇವತ್ತು ನಮ್ಮ ಮನೆಗೆ ಅವ್ರನ್ನ ಆಹ್ವಾನಿಸಿದ್ದೆ. ಸೊ ಬಂದು ನಾವು ಇಬ್ಬರೂ ಕೂಡ ಭಾಳ ಸಂತೋಷದಿಂದ ಬ್ರೇಕ್ಫಾಸ್ಟನ್ನು, ನಮ್ಮ ಮನೆ ಬ್ರೇಕ್ಫಾಸ್ಟು, ಅವ್ರ ಮೈಸೂರದೇ ಬ್ರೇಕ್ಫಾಸ್ಟ್ ಅದು. ಮುಖ್ಯಮಂತ್ರಿ
ಇವ್ರ Mrs is from Mysuru.
ಹಾಂ, so Mysuru taste, so ಅವ್ರದ್ದೇ ಬ್ರೇಕ್ಫಾಸ್ಟ್ ಅದು. ಸೊ ಎಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ದೀವಿ. ಮಾಡಿದ ಮೇಲೆ ರಾಜಕೀಯವಾಗೂ ಕೂಡ ಚರ್ಚೆ ಮಾಡಿದ್ದೀವಿ. ನಮಗೆ 4 MLC seat announcement ಮಾಡಬೇಕಾಯ್ತು. So Surjewala ತಾವು ನಾವಿಬ್ಬರು ಸೇರಿ ಮಾತಾಡಿದ್ದೀವಿ.
Siddaramaiah season leader, DK Shivakumar tall leader, ಅವರಿಗೆ ಎಲ್ಲ ಸ್ಟ್ರಾಟಜಿಗಳು ಗೊತ್ತು, ಹೀಗೆ ಅವರಿಗೂ ಗೊತ್ತು. ಮೊನ್ನೆ ಅವ್ರು ಹೇಳೇ ಬಿಟ್ರು, ಏನ್ ತಿಂಡಿ ಮೇಲೆ ಮೀಟಿಂಗ್ ಮಾಡಿದರೆ ಬಗೆಹರಿತೆ ಅಂತ ಅವರು ಅದನ್ನು ಹೇಳೇ ಬಿಟ್ರು. ಇದು ಒಂದು ರೀತಿಯಲ್ಲಿ ವೇಣುಗೋಪಾಲ್ ಕೃಪಾ ಪೋಷಿತ ನಾಟಕ. ಅಂದ್ರೆ ನೀವು ಅವರಿಗೆ ತಿಂಡಿ ಕರೀರಿ, ಪನ್ನೊಂದು ಫೋನ್ ಮಾಡಿಬಿಟ್ಟು ನೀವು ಅವ್ರಿಗೆ ತಿಂಡಿ ಕರೀರಿ, ಆಮೇಲೆ ಅವ್ರ ಮನೆಗೆ ತಿಂಡಿಗೆ ಹೋಗ್ಲಿ. karnataka ದ ವೇಣುಗೋಪಾಲ್ ಏನಂತ ತಿಳ್ಕೊಂಡಿದ್ದಾರೆ? ಇದು karnataka ದ ಜನರನ್ನ ವೇಣುಗೋಪಾಲ್ ಕೋತಿಗಳಂತ ತಿಳ್ಕೊಂಡಿದ್ದಾರಾ? ಅಪಕ್ವ ಜನ ಅಂತ ತಿಳ್ಕೊಂಡಿದ್ದಾರಾ? ಇಮ್ಮೆಚೂರ್ ಅಂತ ತಿಳ್ಕೊಂಡಿದ್ದಾರಾ? This is very bad. ಇಲ್ಲಿ ಮುಖ್ಯವಾಗಿ ನಮಗೆ ಗೊತ್ತಾಗ್ತಿರೋದು ಹೈಕಮಾಂಡ್ನ ಅಪ್ರಬುದ್ಧತೆ, Congress ಹೈಕಮಾಂಡ್ನ ಇಂಡಿಸಿಸಿವ್ನೆಸ್, ದುರ್ಬಲ ಹೈಕಮಾಂಡು, ಅಂದ್ರೆ ಸರಿಯಾಗಿ ತೀರ್ಮಾನವನ್ನ ಕೈಗೊಳ್ಳಲಾಗದ ಹೈಕಮಾಂಡ್ನ ಅಸಹಾಯಕತೆ. ಮೊದಲು ಬಿಹಾರ್ ಚುನಾವಣೆಯ ನಂತರ ಇನ್ನಷ್ಟು ಒತ್ತಡಕ್ಕೆ ಸಿಲುಕಿದೆ. ಒಂದು ನಿರ್ದಿಷ್ಟವಾದ ತೀರ್ಮಾನಕ್ಕೆ ಬರೋದಕ್ಕೆ ಆಗ್ತಾ ಇಲ್ಲ. ಅಂದ್ರೆ karnataka ದ ಪರಿಸ್ಥಿತಿಯನ್ನ ಹ್ಯಾಂಡ್ಲ್ ಮಾಡೋಕೆ ಆಗ್ತಾ ಇಲ್ಲ. ಬಲ್ಲ ಮೂಲಗಳ ಪ್ರಕಾರ ಎರಡು ಗುಂಪಾಗಿದೆ, ಹೈಕಮಾಂಡ್ ಒಡೆದು ಹೋಗಿದೆ ಈ ವಿಚಾರದಲ್ಲಿ. ನಾಯಕತ್ವ ಬದಲಾವಣೆ ಅಥವಾ ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಹೈಕಮಾಂಡ್ ಒಡೆದು ಹೋಗಿದೆ. Rahul Gandhi ಮತ್ತು ವೇಣುಗೋಪಾಲ್ ಅವರ ಅಭಿಪ್ರಾಯ ಒಂದ್ ಕಡೆ ಆದರೆ, ಸೋನಿಯಾ ಗಾಂಧಿ, ಖರ್ಗೆ ಅವರು ಹಾಗೆ ಪ್ರಿಯಾಂಕಾ ಗಾಂಧಿ, ಸುರ್ಜೇವಾಲಾ ಅವರ ಅಭಿಪ್ರಾಯ ಮತ್ತೊಂದು ಪರ ಇದೆ. ಹೀಗಾಗಿ ಅವರು ಒಂದು ತೀರ್ಮಾನಕ್ಕೆ ಬರೋದಕ್ಕೆ ಆಗ್ತಾ ಇಲ್ಲ. ಬಲ್ಲ ಮೂಲಗಳ ಪ್ರಕಾರ, ನನಗೆ ಬಂದಿರುವ ಮಾಹಿತಿಗಳ ಪ್ರಕಾರ, ಖರ್ಗೆ ಅವರು ಈಗ ಆಲ್ರೆಡಿ ಸೋನಿಯಾ ಗಾಂಧಿ ಅವರಿಗೆ karnataka ದ ಪರಿಸ್ಥಿತಿಯ ಬಗ್ಗೆ ಹೇಳಿದ್ದಾರೆ, ಹೇಗಿದೆ, ಏನೇನಿದೆ. ಜೊತೆಗೆ ಸಿದ್ದರಾಮಯ್ಯ ಅವರೇ ಒಪ್ಪಿಕೊಂಡಂತೆ ಅಧಿಕಾರ ಹಂಚಿಕೆಯ ಸೂತ್ರದ ವಿಚಾರದಲ್ಲಿ ಏನೆಂದ ಹೇಳಬೇಕೋ ಅದನ್ನ ಅವರು ಹೈಕಮಾಂಡಿಗೆ, ಸೋನಿಯಾ ಗಾಂಧಿ ಅವರಿಗೆ ಹೇಳಿ ಆಗಿದೆ. ಇದು ಸದ್ಯದ ಪರಿಸ್ಥಿತಿ. ಆದರೆ ಈಗ ಪಾರ್ಲಿಮೆಂಟ್ ನಡೀತಿರೋದ್ರಿಂದ ನೀವ್ಯಾರೂ ಬರಬೇಡಿ, ನಾವು ಆಡಳಿತಾರೂಢ BJP ಯನ್ನ, NDAಯನ್ನ ಮಣಿಸೋದಕ್ಕೆ ವಿವಿಧ ಅಸ್ತ್ರಗಳನ್ನು ಇಟ್ಕೊಂಡು ನಾವು ಪಾರ್ಲಿಮೆಂಟ್ ಅಲ್ಲಿ ಹೋರಾಟ ನಡೆಸೋದಕ್ಕೆ ರೆಡಿ ಇತ್ತು ಅಂತಂದ್ರೆ, ನೀವು ಅಲ್ಲಿ ಬಂದು ನಾಯಕತ್ವ ವಿಚಾರನ ಡೆಲ್ಲಿ ಚರ್ಚೆ ನಡೆಸಿ, ಅವ್ರು ಬಂದು ನಮ್ಮನ್ನ ಪಾರ್ಲಿಮೆಂಟ್ ಅಲ್ಲಿ ತರಾಟೆಗೆ ತೆಗೆದುಕೊಂಡು ಮುಜುಗರಕ್ಕೀಡಾಗುವಂತಹ ಸಿಚುಯೇಷನ್ ಬರುತ್ತೆ. ಆದ್ರಿಂದ ಸದ್ಯಕ್ಕೆ ನೀವು ಡೆಲ್ಲಿಗೆ ಬರಬೇಡಿ, karnataka ದಲ್ಲೇ ತಿಂಡಿ ತಿನ್ಕೊಂಡು ವೆಜ್ಜು, ನಾನ್ ವೆಜ್ಜು, ನಾಟಿ ಕೋಳಿ, ಮುದ್ದೆ, ಇಡ್ಲಿ, ಇನ್ನೇ ಏನೇನು ವೆರೈಟೀಸ್ ಇದೆಯೋ, ಈಗ ಬ್ರೇಕ್ಫಾಸ್ಟ್ ಆಯ್ತಲ್ಲ, ಲಂಚ್ ಕರೀರಿ. ಅವ್ರ ಮನೆಗೆ ಲಂಚು, ಇವ್ರ ಮನೆಗೆ ಲಂಚು. ಲಂಚ್ ಮುಗಿತಾ ಡಿನ್ನರ್ಗೆ ಕರೀರಿ. ಸಿದ್ದರಾಮಯ್ಯ ಮನೆಗೆ DKShi dinner, DKShi ಮನೆಗೆ ಸಿದ್ದರಾಮಯ್ಯ. ಏನಾದ್ರೂ ಮೀನಿಂಗ್ ಇದೆಯಾ? ಹೈಕಮಾಂಡ್ನ ಇಂಡಿಸಿಸಿವ್ನೆಸ್ ಕಾಣ್ತಿರೋದ್ರಿಂದ ಡಿಸಿಷನ್ ತಗೋಬೇಕಾಗಿರೋರು ಸೋನಿಯಾ ಗಾಂಧಿಯವರು. ವಿವಾದದ ಚೆಂಡು, ಅಧಿಕಾರ ಹಂಚಿಕೆಯ ಚೆಂಡು, ನಾಯಕತ್ವ ಬದಲಾವಣೆಯ ಚೆಂಡು ಇದೀಗ ಸೋನಿಯಾ ಗಾಂಧಿ ಅವರ ಅಂಗಣದಲ್ಲಿ ತಕ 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 ಅಂತ ಪುಟಿತಾ ಇದೆ.
ತೀರ್ಮಾನ ತಗೋಬೇಕಾಗಿರೋರು ಅವರು. ಯಾವಾಗ ಈ ನಾಯಕರಿಗೆ ದೆಹಲಿಗೆ ಸಮನ್ ಮಾಡ್ತಾರೋ, ಯಾವಾಗ CM DCMಗೆ ಸೋನಿಯಾ ಗಾಂಧಿಯವರು, ಖರ್ಗೆ ಅವರು, Rahul Gandhi ಅವರೆಲ್ಲ ಒಂದು ಅಭಿಪ್ರಾಯಕ್ಕೆ ಬಂದು ಏನನ್ನು ಕಮ್ಯುನಿಕೇಟ್ ಮಾಡ್ತಾರೋ, ನಾಯಕತ್ವ ಬದಲಾವಣೆ ವಿಚಾರದಲ್ಲಿ ಏನನ್ನು ಹೇಳ್ತಾರೋ ಅದು ಅಲ್ಲಿಗೆ ಕ್ಲೈಮ್ಯಾಕ್ಸ್. ಅದಾಗಬೇಕಾದ್ರೆ ಬಹುತೇಕ ಪಾರ್ಲಿಮೆಂಟು ಮುಗಿಬೇಕಾಗುತ್ತೆ. ಅಲ್ಲಿಯವರೆಗೆ ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ನಡೀತಾ ಇರುತ್ತೆ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.